ನಿನ್ನೆ ಕಲಬುರಗಿಯಲ್ಲಿ ಸ್ವತಃ ಸಿಎಂ ಹೇಳಿದ್ರು, ನಮ್ಮ ಹತ್ರ ಆಡಿಯೋ ಇದೆ, ವಿಡಿಯೋ ಇದೆ. ಅದಕ್ಕೆ ಮೊದಲಾಗಿ ಅವರು ಪ್ರತಿಕ್ರಿಯಿಸಿದ್ದಾರೆ, ನೋ, ಪರಿಷತ್ತಿನ ರೆಕಾರ್ಡ್ನಲ್ಲಿ ಯಾವುದೇ ಆಡಿಯೋ ವಿಡಿಯೋ ಇಲ್ಲ. ಹಾಗಾದ್ರೆ ಸಭಾಪತಿಯವರ ಮೇಲೇನೆ ನೀವು ಸಂಶಯವನ್ನ ವ್ಯಕ್ತಪಡಿಸ್ತೀರಿ, ಸಭಾಪತಿಯವರ ಮಾತನ್ನ ಉಲ್ಲಂಘಿಸ್ತೀರಾ? ಸಭಾಪತಿಯವರು ಇಲ್ಲ ಅನ್ನೋದನ್ನ ಸ್ಪಷ್ಟವಾಗಿ ಹೇಳ್ತಾ ಇರುವಾಗ ನೀವು ನಮ್ಮ ಹತ್ರ ಇದೆ ಅಂತ ಆದ್ರೆ ನಿಮ್ಮ ಮೂಲ ಯಾವುದು? ಮಹಿಳಾ ಆಯೋಗಕ್ಕೆ ದೂರು ಕೊಟ್ಟಿದ್ದಾರೆ. ಮಹಿಳಾ ಆಯೋಗ ನಮ್ಮನ್ನ ಕೇಳುವ ಯಾವ ಹಕ್ಕನ್ನು ಹೊಂದಿಲ್ಲ, ಮಹಿಳಾ ಆಯೋಗಕ್ಕೆ ಆ ಅಧಿಕಾರವೇ ಇಲ್ಲ ಅಂತ ಹೇಳ್ತಾ ಇರೋದು ಇದೇ ಕಾರಣಕ್ಕಾಗಿ. ಅಂದ್ರೆ ಕಾನೂನಿನ ಯಾವುದೇ ಬೇಸಿಕ್ ಆದಂತ ಪ್ರಕ್ರಿಯೆಯನ್ನೂ ಮಾಡಿಲ್ಲ. ಕಾನೂನು ಮೂಲಕ ನೀವು ಹುಡುಕ್ಲಿಕ್ಕೆ ಹೋದರೆ ಯಾವುದೇ ಸಾಕ್ಷ್ಯಗಳು ಇಲ್ಲ, ರೆಕಾರ್ಡ್ ಇಲ್ಲ. ಸಾರ್ವಜನಿಕ ಜೀವನದಲ್ಲಿ ಹೆಣ್ಣುಮಕ್ಕಳೊಟ್ಟಿಗೆ ತಾವು ವ್ಯವಹರಿಸಿದ ರೀತಿಗೂ CT ರವಿಯವರ ಶಬ್ದ ಬಳಕೆಗೆ ನೀವು ಇವತ್ತು ಆಕ್ರೋಶಭರಿತರಾಗಿ ಅನಾಗರಿಕ, ಅಸಹ್ಯ, ಅವರಿಗೇನು ಚಾರಿತ್ರ್ಯ ಇಲ್ವಾ? ನಮಸ್ತೆ, ಬಿ ಗಣಪತಿ ನ್ಯೂಸ್ ಚಾನೆಲ್ಗೆ ಸ್ವಾಗತ. ಈಗಷ್ಟೇ ನಾನು Siddaramaiah ನವರು ನಮ್ಮ ಹತ್ರ CT ರವಿಯವರು ಸದನದಲ್ಲಿ ಹೇಳಿದ ಆಡಿಯೋ ರೆಕಾರ್ಡ್ ಇದೆ, ವಿಡಿಯೋ ರೆಕಾರ್ಡ್ ಇದೆ, ಅವರು ಬಳಸಿದ್ದು ಅನಾಗರಿಕ ಭಾಷೆ ಅಂತೆಲ್ಲ ಅವರೇನು ಕಲಬುರಗಿ ವಿಮಾನ ನಿಲ್ದಾಣದಲ್ಲಿ ನಿನ್ನೆ ಸುದ್ದಿಗೋಷ್ಠಿಯಲ್ಲಿ ಮಾತಾಡಿದರು, ಅದರ ಬಗ್ಗೆ ಸವಿವರವಾಗಿ ಮತ್ತೆ ಸ್ವತಃ Siddaramaiah ನವರು ಹೆಣ್ಮಕ್ಳೊಟ್ಟಿಗೆ ಪಬ್ಲಿಕ್ ಲೈಫಲ್ಲಿ ಯಾವ ರೀತಿ ಬಳಸುತ್ತಾ ಇದ್ದಾರೆ, ಯಾವ ರೀತಿ ನಡ್ಕೊಳ್ತಾ ಇದ್ದಾರೆ ಅನ್ನೋದನ್ನು ಕೂಡ ನಿಮ್ಮೆದುರು ಇಡುವ ಕೆಲಸವನ್ನು ಮಾಡಿದ್ದೇನೆ. ಅವರು ಫಂಕ್ಷನ್ನಲ್ಲಿ ಹೆಣ್ಮಕ್ಳ ಹತ್ರ ಮುತ್ತು ತಗೊಳ್ತಾರೆ, ಯಾವುದೋ ಒಬ್ಬರು ಆ್ಯಂಕರಿಂಗ್ ಮಾಡ್ತಾ ಇದ್ದರೆ ಒಬ್ಬ ಸಾಮಾನ್ಯ ಮನುಷ್ಯ, ನಾನಿಲ್ಲಿ ಯಾವುದೇ ಶಬ್ದವನ್ನು ಆ ದಿಕ್ಕಿನಲ್ಲಿ ಬಳಸ್ತಾ ಇಲ್ಲ, ಆದರೆ ಅವರನ್ನು ತಿಂದು ಬಿಡುವ ಹಾಗೆ ದುರುಗುಟ್ಕೊಂಡು ನೋಡೋದಲ್ಲ ಇದು, ಆಸೆಯಿಂದ ಆ ಕಣ್ಣುಗಳು. ನಿಮಗೆ ಸಿನಿಮಾದ ಇತ್ಯಾದಿ ಭಾಷೆಯಲ್ಲಿ ಹೇಳದಿದ್ರೆ ಅದಕ್ಕೆ ಬೇರೆ ಬೇರೆ ಶಬ್ದಗಳನ್ನು ಬಳಸಬೇಕಾಗತ್ತೆ, ಆದರೆ ಅದಲ್ಲ ನಮ್ಮ ಪ್ರವೃತ್ತಿ, ಅದಲ್ಲ. ಆದರೆ ಒಬ್ಬ ಮುಖ್ಯಮಂತ್ರಿಯಾಗಿ ಸಾರ್ವಜನಿಕ ಜೀವನದಲ್ಲಿ ಹೆಣ್ಣುಮಕ್ಕಳೊಟ್ಟಿಗೆ ಯಾವ ರೀತಿಯ ಗೌರವಯುತವಾಗಿ ನಡ್ಕೊಳ್ಬೇಕೋ ಆ ಎಲ್ಲ ನಡವಳಿಕೆಗಳಿಗೆ ತಿಲಾಂಜಲಿ ಇತ್ತದ್ದನ್ನು ನಿಮ್ಮ ಎದುರು ಆ ವಿಡಿಯೋದಲ್ಲಿ ಇಟ್ಟಿದ್ದೇವೆ. ಈಗ ಒಂದು ರೀತಿಯಲ್ಲಿ ಹೇಳಬೇಕು ಅಂದರೆ ಬಸವರಾಜ ಹೊರಟ್ಟಿಯವರು ಎಂಥ ಒಂದು ಸತ್ ಚಿಂತನೆ ಮತ್ತು ಒಂದು ಒಳ್ಳೆಯ ಸ್ಥಾನಮಾನ ಗೌರವವನ್ನು ಇಟ್ಟುಕೊಂಡಂಥ ಒಬ್ಬ ಸಭಾಪತಿ ಅಂತಂದರೆ ಅವರು ಯಾವುದೇ ಮುಲಾಜಿಗೊಳಗಾಗದೇ ಈ ವಿಷಯದಲ್ಲಿ ತನ್ನ ಕಾರ್ಯವ್ಯಾಪ್ತಿಗೆ ಸಂಬಂಧಪಟ್ಟು ಏನನ್ನು ನಾನು ಮಾತಾಡಬೇಕು, ಎಷ್ಟು ಮಾತಾಡಬೇಕು, ಎಷ್ಟು ಖಚಿತವಾಗಿ ನನ್ನ ವ್ಯಾಪ್ತಿಯನ್ನು, ನನ್ನ ಅಧಿಕಾರವನ್ನು, ನನ್ನ ಕಾನೂನು ಮತ್ತು ಸಂವಿಧಾನಾತ್ಮಕವಾದಂಥ ಒಂದು ಚೌಕಟ್ಟಿನೊಳಗೆ ವ್ಯವಹರಿಸಬೇಕು ಅನ್ನೋದಕ್ಕೆ ಹೊರಹಟ್ಟಿಯವರು ಯಾವಾಗಲೂ ಅವರು ಮಾದರಿಯಾಗೇ ಮಾತಾಡ್ತಾರೆ. ಯಾವಾಗಲೂ ಅವರು ಒಂದು ಅವರದೇ ಆದಂಥ ಒಂದು ಚಾರಿತ್ರ್ಯವನ್ನು ಮತ್ತು ತನ್ನದೇ ಶಿಷ್ಟಾಚಾರವನ್ನು ಇಟ್ಟುಕೊಂಡು ಮಾತಾಡ್ತಾರೆ. ಈ ಪ್ರಕರಣದಲ್ಲಂತೂ ಅವರು ಆರಂಭದಿಂದ ಇವತ್ತಿನವರೆಗೂ ಬಹಳ ಶುದ್ಧವಾದಂಥ ಸಭಾಪತಿಯಾಗಿ, ಒಬ್ಬ ರಾಜಕಾರಣಿಯಾಗಿ ಎರಡೂ ನೆಲೆಗಳಲ್ಲೂ ಅವರು ಅತ್ಯಂತ ಕರಾರುವಕ್ಕಾಗಿ ಮಾತಾಡಿದ್ದಾರೆ. ನಿನ್ನೆ ಕಲಬುರಗಿಯಲ್ಲಿ ಸ್ವತಃ ಸಿಎಂ ಹೇಳಿದರು, ನಮ್ಮ ಹತ್ರ ಆಡಿಯೋ ಇದೆ, ವಿಡಿಯೋ ಇದೆ. ಅದಕ್ಕೆ ಮೊದಲಾಗಿ ಅವರು ಪ್ರತಿಕ್ರಿಯಿಸಿದ್ದಾರೆ, ನೋ, ಪರಿಷತ್ತಿನ ರೆಕಾರ್ಡ್ನಲ್ಲಿ ಯಾವುದೇ ಆಡಿಯೋ ವಿಡಿಯೋ ಇಲ್ಲ, ಪರಿಷತ್ತಿನ ಒಳಗಡೆ ಯಾವುದೂ ರೆಕಾರ್ಡ್ ಆಗಿಲ್ಲ. ಅದಕ್ಕೆ ಪತ್ರಕರ್ತರು ಕೇಳ್ತಾರೆ, ಹಾಗಾದರೆ ಮಾಧ್ಯಮಗಳಲ್ಲಿ ಇದೆ ಅಂತ ಬರ್ತಾ ಇದೆಯಲ್ಲ, ಹಾಗಿದ್ರೆ ಅದು ಕೂಡ ಆಕ್ಷೇಪಾರ್ಹ, ಆ ರೆಕಾರ್ಡ್ ನಮಗೆ ಸಂಬಂಧ ಇಲ್ಲ, ಅದೊಮ್ಮೆ ಇದೆ ಅಂತ ಆದರೆ ಅದು ಫೇಕ್ ಇರಬೇಕು ಅಂತ ಸ್ಪಷ್ಟವಾಗಿ ಹೇಳಿದ್ದಾರೆ.
ನಮಗೆ ನೋಡಮ್ಮ, ನಮ್ಮ ಇದರಲ್ಲಿ ಯಾವುದೂ ಇಲ್ಲ. ನಮಗೆ ಮೂಲ ಏನಂದ್ರೆ ನಮ್ಮ ವಿಡಿಯೋ ಅಂದರೆ ನಮ್ಮ ವಿಧಾನ ಪರಿಷತ್ ವಿಡಿಯೋ, ಆಡಿಯೋ ಮತ್ತು ನಮ್ಮ ಇವೆಲ್ಲ ರೆಕಾರ್ಡ್ ನಮ್ಮಲ್ಲಿದ್ದರೆ ಮಾತ್ರ ನಮ್ಗೆ ಅಥೆಂಟಿಕ್. ಹೊರಗೆ ಯಾರು ಕೊಟ್ಟರು, ಮೊಬೈಲ್ ಕೊಟ್ಟರು, ಮತ್ತೊಂದನ್ನು ಕೊಟ್ಟರು ಅಂದ್ರೆ ಅದನ್ನು FSL ಕೊಟ್ಟರೆ ಕಳಿಸ್ತೀವಿ. ಆ ರಿಪೋರ್ಟ್ ಏನು ಬರುತ್ತೆ ಆ ರಿಪೋರ್ಟ್ ಮೇಲೆ ತೀರ್ಮಾನ ಮಾಡೋದು.
ಅಲ್ಲ ಸರ್, ಈಗ ನಿಮ್ಮದು ಫೈನಲ್ ವಿಡಿಯೋ ಆಗಿರ್ಬೇಕಾದ್ರೆ ಇನ್ನೊಬ್ಬ ಯಾರೋ ರೆಕಾರ್ಡ್ ಮಾಡ್ತಾರೆ ಸದನ ನಡೀದೆ ಅಂತ ಸಂದರ್ಭದಲ್ಲಿ ಅಂತ ಅವ್ರ ವಿರುದ್ಧನೂ ಕ್ರಮ ಆಗತ್ತಾ?
ಅದು ವೈಲೇಷನ್ ಸರ್, ಅದುವೇ.
ವೈಲೇಷನ್
ಕೇಳಿ ಕೇಳಿ ಅವ್ರು ಕೊಡ್ತಾರೆ, ಹಿಂಗೆ ಹೊರಗೆ ಬಂದ ಅಂತ ಕೊಡ್ತಾರೆ. ಅವರು ಕೊಟ್ಟಾಗ ನಾವೇನು ಮಾಡ್ಬೇಕಂದ್ರೆ ಅವನು ನಮಗೆ ಸಂಬಂಧ ಇಲ್ಲ ವಿಷಯ, ಆದ್ರೆ ಪರಿಶೀಲನೆ ಮಾಡ್ಬೇಕಾಯ್ತು. ಪರಿಶೀಲನೆ ಮಾಡ್ಬೇಕಾದ್ರೆ FSL ಕಳಿಸ್ಬೇಕು. FSL report ಏನು ಬರ್ತದೆ ಅದ್ರ ಮೇಲೆ ನಮ್ಮ ಅಂದ್ರೆ ಅದೊಂದು ಕಂಪ್ಲೇಂಟ್ ಅಂತ ಹಿಂಗಾಗಿದೆ ಅಂತ ಕೊಡ್ತಾರೆ. ಕೊಟ್ಟಾಗ ಅದನ್ನು ಕನ್ಸಿಡರ್ ಮಾಡ್ಬೇಕಾದಂತ ಇರ್ತದೆ.
ಅಲ್ಲ ಸರ್, ಸದನ ಮುಗಿದ್ಮೇಲೆ ರೆಕಾರ್ಡ್ ಆಗಂಗಿಲ್ಲ ಅನ್ನುವಂತಹದ್ದು ಒಂದು ರೂಲ್ ಇದೆ ಅಲ್ವಾ? ಈಗ ರೆಕಾರ್ಡ್ ಕೂಡ ಆಗಿದೆ, ಅದನ್ನೇ ಕೇಳ್ತಾ ಇದ್ದೀನಿ.
ಹೌದು,
ಅಂದ್ರೆ ಒಂದಿಷ್ಟು ರೆಕಾರ್ಡ್ ಆಗಿದೆ
ಎಲ್ಲಿ ರೆಕಾರ್ಡ್ ಆಗಿಲ್ಲ, ಆಗಿಲ್ಲ,
ಅಲ್ಲ, ಬೇರೆ.
ಅನ್ನುವಂತಹ.
ಯಾರೋ ಯಾರೋ ಫೇಕ್ ಮಾಡ್ಕೊಂಡಾರ, ಅದು ನಮ್ಗೆ ಸಂಬಂಧ ಇಲ್ಲ.
ಹಾ,
ಅದು ನಮ್ಮಲ್ಲಿ ರೆಕಾರ್ಡ್
ಸೊ ಅವ್ರ ಮೇಲೆ ಏನಾದ್ರೂ ಕ್ರಮ ವಹಿಸ್ತೀರಾ ಅಂತ?
ಅಲ್ಲಲ್ಲ ಸರ್, ಹಂಗಲ್ಲ. ಆ ವಿಡಿಯೋ ಇಟ್ಕೊಂಡು ಅವರು ಆಡಿದ್ದಾರೆ, ನೀವೇನೋ ಇಲ್ಲ ಅಂತ ನೀವು ರೂಲಿಂಗ್ ಕೊಟ್ಟಿದ್ರಿ, ಆಡಿದ್ದಾರೆ ಅಂತ ಅನ್ಕ ಪ್ರೂಫ್ ಕೊಡ್ತಾ ಇದಾರೆ. ಹಂಗ್ರೆ ಸಭಾಪತಿ ಅವರ ರೂಲಿಂಗ್ ಉಲ್ಲೇಖ ಮಾಡ್ದಂಗಲ್ವಾ?
ಬರಲಿ, ಅದು ನಮಗೆ ಬರಲಿ, ನಾ ಬಂದಾಗ ನೋಡ್ತೀನಿ. ಅದು
ನಾನು ಹಿಂದಿನ ವಿಡಿಯೋದಲ್ಲಿ ಒಂದು ಪ್ರಶ್ನೆ ಮಾಡಿದ್ದೆ, ನೀವು ಹೇಳ್ತೀರಿ ದಾಖಲೆ ಇದೆ, ಆಡಿಯೋ ವಿಡಿಯೋ, ಅದೇ ಪರಿಷತ್ತಿನ ಆತ್ಯಂತಿಕವಾದಂಥ ನಿರ್ಧಾರ ಮಾಡುವಂಥ ನಿರ್ಣಯಾತ್ಮಕವಾದಂಥ ಸಭಾಪತಿಯೂ ಹೌದು, ಅವರು ಒಬ್ಬ ನ್ಯಾಯಾಧೀಶರು ಹೌದು. ಆ ಕಾರ್ಯವ್ಯಾಪ್ತಿಯೊಳಗೆ ಅವರು ಸ್ಪಷ್ಟೀಕರಿಸಿದ್ದಾರೆ, ನಮ್ಮ ಹತ್ರ ಯಾವುದೇ ವಿಡಿಯೋ ಇಲ್ಲ, ಆಡಿಯೋ ಇಲ್ಲ, ದಾಖಲೆಗಳಿಲ್ಲ, ದಾಖಲು ಆಗಿಲ್ಲ ಅಂತ ಹೇಳಿದ್ದಾರೆ. ಅದರ ಆತ್ಮಸಾಕ್ಷಿಗೆ ಅನುಗುಣವಾಗಿ ಈ ಪ್ರಕರಣವನ್ನು ಬಗೆಹರಿಸಿಕೊಳ್ಳಿ ಅಂತ ಅವರು ರೂಲಿಂಗನ್ನು ಕೊಟ್ಟಿದ್ದಾರೆ.
ಇವರು ಅದನ್ನೂ ಪಾಲಿಸಲಿಲ್ಲ. ಸಭಾಪತಿಗಳ ಕರ್ತವ್ಯದ ವ್ಯಾಪ್ತಿಯ ಮೇಲೆ ದಾಳಿ ಮಾಡಿದ್ದಾರೆ. ಅವರ ವ್ಯಾಪ್ತಿಯನ್ನು ಮೀರಿ ಪೊಲೀಸರಿಗೆ CT ರವಿಯನ್ನು ಅಕ್ರಮವಾಗಿ ಎತ್ತುಕೊಂಡು ಹೋಗುವಂಥ ಭೀಭತ್ಸ ಕೆಲಸಕ್ಕೂ ರಾಜ್ಯ ಸರ್ಕಾರ ಮುಂದಾಗಿದೆ. ಇದು ಎಲ್ಲರಿಗೂ ಗೊತ್ತಿದ್ದ ವಿಚಾರ. ಆದರೆ ಈಗ ಅವರು ಸ್ಪಷ್ಟವಾಗಿ ನಿನ್ನೆ ಮುಖ್ಯಮಂತ್ರಿಯವರು ಹೇಳಿದ ಮಾತಿಗೆ ಉತ್ತರವನ್ನು ಕೊಟ್ಟಿದ್ದಾರೆ ಸಭಾಪತಿಯವರು. ನಮ್ಮ ಹತ್ರ ರೆಕಾರ್ಡ್ ಇಲ್ಲ, ಅದನ್ನೇ ನಾನು ಪ್ರಶ್ನಿಸಿದ್ದು. ಹಾಗಾದರೆ ಸಭಾಪತಿಯವರ ಮೇಲೇನೆ ನೀವು ಸಂಶಯವನ್ನು ವ್ಯಕ್ತಪಡಿಸ್ತೀರಿ, ಸಭಾಪತಿಯವರ ಮಾತನ್ನು ಉಲ್ಲಂಘಿಸ್ತೀರಾ? ಸಭಾಪತಿಯವರು ಇಲ್ಲ ಅನ್ನೋದನ್ನು ಸ್ಪಷ್ಟವಾಗಿ ಹೇಳ್ತಾ ಇರುವಾಗ ನೀವು ನಮ್ಮ ಹತ್ರ ಇದೆ ಅಂತಾದರೆ ನಿಮ್ಮ ಮೂಲ ಯಾವುದು? ಆ ಮೂಲಕ್ಕೆ ಕವಡೆ ಕಾಸಿನ ಬೆಲೆಯೂ ಇಲ್ಲ ಅಂತ ಸಭಾಪತಿಯವರೇ ಹೇಳ್ತಾ ಇದ್ದಾರೆ. ಬೇರೆ ಯಾವ ರೆಕಾರ್ಡಿಗೂ ನಾವು ಜವಾಬ್ದಾರರಲ್ಲ, ನಮಗೆ ಸಂಬಂಧಪಟ್ಟ ವಿಚಾರವೇ ಅಲ್ಲ ಅದು. ಒಮ್ಮೆ ಆ ಥರದ್ದೇನಾದರೂ ಇದೆ ಅಂತಾದರೆ ಅದನ್ನು FSLಗೆ ಕಳಿಸಿ ಆ ರಿಪೋರ್ಟ್ ಬರಲಿ, ಆಮೇಲೆ ನೋಡ್ಕೊಳ್ತೇನೆ ನಾನು. ಆ ರಿಪೋರ್ಟ್ ಬಂದ ಮೇಲೂ ಕೂಡ ಸಭಾಪತಿಯವರ ನಿಲುವು ಬಹಳ ಸ್ಪಷ್ಟವಾಗಿದೆ. ಒಂದು, ಅದ್ರ ಯಾರು ರೆಕಾರ್ಡ್ ಮಾಡಿದರು, ಅದು ಕೂಡ ಅಪರಾಧ. ಇನ್ನೊಂದು, ಆ ರೆಕಾರ್ಡಿಗೆ ಯಾವ ಬೆಲೆಯೂ ಇಲ್ಲ. ಇಷ್ಟಾಗಿಯೂ ನೀವು ಕೇಳ್ತೀರಿ ಅಂತಾದರೆ FSL report ಕಳಿಸಿ ಅವರು, ನೋಡೋಣ ಅದು ಏನು ಬರ್ತದೆ ಅಂತ ಅದನ್ನೊಂದು ಹೇಳಿದರು. ಇನ್ನೊಂದು, ಮಹಿಳಾ ಆಯೋಗಕ್ಕೆ ದೂರು ಕೊಟ್ಟಿದ್ದಾರೆ. ಮಹಿಳಾ ಆಯೋಗ ನಮ್ಮನ್ನು ಕೇಳುವ ಯಾವ ಹಕ್ಕನ್ನು ಹೊಂದಿಲ್ಲ, ಮಹಿಳಾ ಆಯೋಗಕ್ಕೆ ಆ ಅಧಿಕಾರವೇ ಇಲ್ಲ. ನಾವು ಸಭಾಪತಿಯಾಗಿ ಸಭೆಯ ಅಥವಾ ಈ ವಿಧಾನಸೌಧದ ಅಥವಾ ವಿಧಾನ ಪರಿಷತ್ತಿನ ವ್ಯಾಪ್ತಿಯೊಳಗಿನ ಎಲ್ಲ ವಿದ್ಯಮಾನಕ್ಕೆ ನಾವೇ ಅಲ್ಟಿಮೇಟ್ ಆದಂಥ ಜವಾಬ್ದಾರರಾಗಿರ್ತಾರೆ. ನಮ್ಮನ್ನು ಪ್ರಶ್ನಿಸುವುದಕ್ಕೆ ಯಾರಿಗೂ ಅಧಿಕಾರ ಇಲ್ಲ, ಮಹಿಳಾ ಆಯೋಗಕ್ಕೆ ಅಧಿಕಾರವೇ ಇಲ್ಲ. ಅವರೇನಾದರೂ ಪತ್ರ ಬರೆದರೆ ನಾವು ಅದಕ್ಕೆ ಉತ್ತರ ಕೊಡೋದಿಲ್ಲ. ಅಂದರೆ ಎಷ್ಟು ಸ್ಪಷ್ಟವಾಗಿ ಸಭಾಪತಿಯವರು ಈ ವಿಷಯದಲ್ಲಿ ನಿಲುವನ್ನು ತೆಗೆದುಕೊಳ್ತಾ ಇದ್ದಾರೆ ಅಂತಂದರೆ, ರಾಜ್ಯ ಸರ್ಕಾರ ಮಾಡಿದ lakshmi hebbalkar ಮತ್ತು DCM Shivakumar ಜಂಟಿಯಾಗಿ ಇದನ್ನು ಒಂದು ಧೂಳೆಬ್ಬಿಸಿ, ಇದನ್ನು ಒಂದು ಹೊಯ್ಕೈ ಮಾಡಿ, ಒಂದು ರಾಡಿ ಎಬ್ಬಿಸಿ, ರೌಡಿಸಮ್ನ ಮೂಲಕ CT ravi ಅವರ ಮೇಲೆ ಇಲ್ಲ ಸಲ್ಲದ ಪ್ರಹಾರವನ್ನು ಮಾಡಲಿಕ್ಕೆ ಮುಂದಾದದ್ದನ್ನು ಇಂಡೈರೆಕ್ಟ್ ಆಗಲ್ಲ, ಡೈರೆಕ್ಟ್ ಆಗಿಯೇ ಸಭಾಪತಿಯವರು ಇದು ತಪ್ಪಾಗ್ತಾ ಇದೆ ಅನ್ನೋದನ್ನು ತಮ್ಮ ಪ್ರತಿ ಮಾತಿನಲ್ಲಿ ಸಾಂಕೇತಿಕವಾಗಿ ಹೇಳ್ತಾ ಇದ್ದಾರೆ. ಯಾವ ವಿಚಾರಣೆ ಯಾವ ದಿಕ್ಕಿನಲ್ಲಿ ಸಾಗಬೇಕು, ಯಾವ ನೆಲೆಯಲ್ಲಿ ಸಾಗಬೇಕು, ಯಾರು ಅದಕ್ಕೆ ಅಧಿಕೃತವಾಗಿ ನಿರ್ಣಯವನ್ನು ಕೊಡಬೇಕೋ ಅದೇ ಸಭಾಪತಿಯವರು ನಮ್ಮ ಹತ್ರ ರೆಕಾರ್ಡ್ ಇಲ್ಲ, ನಮ್ಮನ್ನು ನೀವು ಪ್ರಶ್ನಿಸುವಾಗಿಲ್ಲ, ಮಹಿಳಾ ಆಯೋಗಕ್ಕೆ ನಮ್ಮನ್ನು ಪ್ರಶ್ನಿಸುವ ಹಕ್ಕಿಲ್ಲ, ಇದನ್ನು ಬಹಳ ಸ್ಪಷ್ಟವಾಗಿ ಹೇಳಿದ್ದಾರೆ. ಇದರ ಅರ್ಥ ಏನು? ಇದನ್ನೇ ಮೊನ್ನೆ ಹೈಕೋರ್ಟ್ ಕರ್ನಾಟಕ ಸರ್ಕಾರಕ್ಕೆ ತಪರಾಕಿ ಹಾಕಿದ್ದು, ಕಪಾಳ ಮೋಕ್ಷ ಮಾಡಿದ್ದು. ಏನು ಮಾಡ್ತಾ ಇದ್ದೀರಿ ನೀವು? ಕಾನೂನು ಅಂದರೆ ಏನಂತ ಭಾವಿಸಿದ್ದೀರಿ? ಒಬ್ಬ ಪರಿಷತ್ತಿನ ಸದಸ್ಯನನ್ನ, ಹಿರಿಯ ರಾಜಕಾರಣಿಯನ್ನ ಯಾವ ರೀತಿ ನಡೆಸ್ಕೊಂಡಿದ್ದೀರಿ ಎನ್ನುವ ಗಮನ ಇದೆಯಾ ನಿಮಗೆ? ನೋಟಿಸ್ ಇಲ್ಲ, FIR ಕೊಡ್ತಾ ಇಲ್ಲ, ಊಟ ಕೊಡ್ತಾ ಇಲ್ಲ, ಔಷಧ ಕೊಡ್ತಾ ಇಲ್ಲ, ತಲೆ ಒಡೆದು ಹಾಕಿದ್ದೀರಿ. 400 ಕಿಲೋಮೀಟ್ರಿಗೂ ಹೆಚ್ಚು ರಾತ್ರಿ, ಅದೇನು ಕ್ರಷರ್ ಅಂತಿಲ್ಲ, ಯಾವುದೋ ಹೊಂಡ ಹೋಳಿ ಅಂತಿಲ್ಲ, ಕಾಡು ಅಂತಿಲ್ಲ, ಮನೆ ಅಂತಿಲ್ಲ, ಗದ್ದೆ ಅಂತಿಲ್ಲ, 3 ಜಿಲ್ಲೆಗಳಲ್ಲಿ ಅವರನ್ನು ತಿರುಗಿಸಿದ್ದೀರಿ. ಏನಂತ ಯಾವ ಕಾಲದಲ್ಲಿದ್ದೀರಿ ನೀವು ಅಂತ ಹೈಕೋರ್ಟು ತಪರಾಕಿ ಹಾಕೋದು ಇದೇ ಕಾರಣಕ್ಕಾಗಿ. ಈ ಎಲ್ಲ ಹಿನ್ನೆಲೆಯಲ್ಲೇ ಕಾಂಗ್ರೆಸ್ಸಿಗರೇ ಇದನ್ನು ವಿರೋಧಿಸ್ತಾ ಇದ್ದಾರೆ. ಕಾಂಗ್ರೆಸ್ಸಿಗರೇ ಇದು ತಪ್ಪಾಗಿದೆ, ಮೈ ಮೇಲೆ ಎಳ್ಕೊಂಡಿದ್ದೀರಿ ನೀವು ಅಂತ ಹೇಳ್ತಾ ಇರೋದು ಇದೇ ಕಾರಣಕ್ಕಾಗಿ. ಅಂದರೆ ಕಾನೂನಿನ ಯಾವುದೇ ಬೇಸಿಕ್ ಆದಂಥ ಪ್ರಕ್ರಿಯೆಯನ್ನೂ ಮಾಡಿಲ್ಲ. ಕಾನೂನು ಮೂಲಕ ನೀವು ಹುಡುಕ್ಲಿಕ್ಕೆ ಹೋದರೆ ಯಾವುದೇ ಸಾಕ್ಷ್ಯಗಳು ಇಲ್ಲ, ರೆಕಾರ್ಡ್ ಇಲ್ಲ. ಪಾಕಿಸ್ತಾನಕ್ಕೆ ಜಿಂದಾಬಾದ್ ಅಂತ ಹೇಳೋದು ಅಷ್ಟು ಸ್ಪಷ್ಟವಾಗಿ ಕೇಳ್ತಾ ಇದೆ ವಿಧಾನಸೌಧದಲ್ಲಿ ಕೂಗಿದ್ದು. ಅಂಥವ್ರ ಮೇಲೆ ಯಾವ ಆ್ಯಕ್ಷನನ್ನು ಮಾಡಿಲ್ಲ ನೀವು. ಅದನ್ನು ಎಷ್ಟು ಈಸಿಯಾಗಿ ತೆಗೆದುಕೊಂಡ್ರಿ. FSL report ಬಂದ ಮೇಲೂ ಕೂಡ ಅವರನ್ನು ಬಂಧಿಸಲಿಕ್ಕೆ ಭಯಂಕರ ನಿಮ್ಮನ್ನು ಒತ್ತಾಯ ಮಾಡಬೇಕಾಯ್ತು. ಬಂಧಿಸಿದ ಮೇಲೆ ಏನು ಮಾಡಿದ್ದೀರಿ? ಇವೆಲ್ಲ ಗೊತ್ತಿದೆ. ಸ್ವತಃ ಮುಖ್ಯಮಂತ್ರಿಗಳು ಇವರು ಶಬ್ದವನ್ನು ಬಳಸಿದರು, ಅದು ಇವತ್ತು ಸಿಂಧು ಆಗ್ತಾ ಇಲ್ಲ. ಸಭಾಪತಿಯವರು ರೆಕಾರ್ಡ್ ಇದೆ ಇಲ್ಲ ಅಂತ ಹೇಳ್ತಾ ಇದ್ದಾರೆ. ನೀವು ಆ ರೆಕಾರ್ಡ್ ಇಲ್ಲದ, ಕೇಳಿಸಿಕೊಳ್ಳದ, ಅದರ ನಿಖರತೆ ಇಲ್ಲದೆ ಇದ್ದಂಥ ಒಂದು ಪ್ರಕರಣವನ್ನು ಕೂಡ CT Ravi ಅವರನ್ನ ಬಂಧಿಸಿ ನೀವು ಯಾವ ಕೆಟ್ಟ ಸಂಪ್ರದಾಯಕ್ಕೆ ನಾಂದಿ ಹಾಡಿದ್ದೀರಿ ಅನ್ನೋದನ್ನ ಗಮನದಲ್ಲಿ ಇಟ್ಕೋಬೇಕು Siddaramaiah ನವರೇ. ಒಬ್ಬ ಲಾ ಓದಿದವರು, ವಕೀಲರಾದವರು, ಒಂದು ಅರ್ಧ ದಶಕದ ರಾಜಕೀಯ ಅನುಭವ ಇದ್ದವರು, ಸುದೀರ್ಘವಾಗಿ ಆಡಳಿತದಲ್ಲಿದ್ದವರು, ಅಧಿಕಾರದಲ್ಲಿದ್ದವರು, ಇಂಥ ಒಬ್ಬ ರಾಜಕಾರಣಿಯಾಗಿ Siddaramaiah ನವರು ಇಷ್ಟು ಅನಾಗರಿಕವಾಗಿ, ಅಕ್ರಮವಾಗಿ, ಅಸಂವಿಧಾನಿಕವಾಗಿ ಒಬ್ಬ ಪರಿಷತ್ತಿನ ಸದಸ್ಯರನ್ನ ಮೇಲೆ ಆಕ್ರಮಣ ಮಾಡಿಸುವ, ದೌರ್ಜನ್ಯ ಮಾಡಿಸುವ ಆಡಳಿತದ ಯಂತ್ರವನ್ನು ಬಳಸ್ತಾರೆ ಅಂತ ಆದರೆ ಇನ್ನೇನೇನೆಲ್ಲ ಮಾಡಲಿಕ್ಕಿಲ್ಲ ಇವರು. ನಿನ್ನೆ ನೀವು ಹೇಳಿದ ಮಾತಿಗೆ ಇವತ್ತು ಸಭಾಪತಿಯವರೇ ಉತ್ತರ ಕೊಟ್ಟಿದ್ದಾರೆ. ನಿಮಗೆ ಅದು ಯಾವ ರೀತಿಯಲ್ಲಿ ಸ್ವೀಕರಿಸ್ತೀರಿ? ಇದೊಂದು ಲಜ್ಜೆಗೇಡಿತನ, ಬೇಜವಾಬ್ದಾರಿತನದ ಹೇಳಿಕೆ ಅಂತ ನಿಮ್ಗೆ ಅನಿಸೋದಿಲ್ವಾ? ನೀವು ಫೇಲ್ ಆಗಿದ್ದೀರಿ ಈ ವಿಷಯದಲ್ಲಿ ಅಂತ ನಿಮಗೆ ಢಾಳಾಗಿ ಅನಿಸ್ತಾ ಇಲ್ವಾ? ಸಾರ್ವಜನಿಕ ಜೀವನದಲ್ಲಿ ಹೆಣ್ಣುಮಕ್ಕಳೊಟ್ಟಿಗೆ ತಾವು ವ್ಯವಹರಿಸಿದ ರೀತಿಗೂ CT ರವಿಯವರ ಶಬ್ದ ಬಳಕೆಗೆ ನೀವು ಇವತ್ತು ಆಕ್ರೋಶಭರಿತರಾಗಿ ಅನಾಗರಿಕ, ಅಸಹ್ಯ, ಅವರಿಗೇನು ಚಾರಿತ್ರ್ಯ ಇಲ್ವಾ? ಈ ರೀತಿಯೆಲ್ಲ ಶಬ್ದವನ್ನು ಬಳಸ್ತಿರಲ್ಲ, ನೀವೇನು ಮಾಡಿದ್ದೀರಿ ಅನ್ನೋದನ್ನು ಕಳೆದ ವಿಡಿಯೋದಲ್ಲೂ ಹೇಳಿದ್ದೇವೆ, ಇದರಲ್ಲೂ ಮತ್ತೊಮ್ಮೆ ತೋರಿಸ್ತೇವೆ.
ಒಬ್ಬ ಹೆಣ್ಮಗಳಿಗೆ ಬಹಳ ತುಚ್ಛೀಕರಣವಾಗಿ ಮಾತಾಡಿದ್ರು ಕೂಡ, ಅವಹೇಳನಕಾರಿಯಾಗಿ ಮಾತಾಡಿದ್ರು ಕೂಡ ಅದಕ್ಕೆ ಸಪೋರ್ಟ್ ಮಾಡ್ತಾರ ಅವರು.
ಸಾರ್ವಜನಿಕ ಜೀವನದಲ್ಲೂ ಮುತ್ತು ತಗೊಳ್ತೀರಿ, ಕಲ್ಚರೇ ಅಂತದ್ರಿ ಅದು ಕಾಂಗ್ರೆಸ್ಸಿಂದು. ಒಬ್ಬ ಪ್ರಥಮ ಪ್ರಧಾನಿಯಾಗಿಯೂ ಎಡ್ವಿನ್ ಮೌಂಟ್ ಬ್ಯಾಟನ್ನ ಮಿಸಸ್ಸು ಶ್ರೀಮತಿಯವರು ಎಡ್ವಿನ್ ಮೌಂಟ್ ಬ್ಯಾಟನ್ ಅವರೊಟ್ಟಿಗೆ ನೆಹರು ಅವರು ವರ್ತಿಸಿದ ಅತಿರೇಕದ ವರ್ತನೆ, ಆಕ್ಷೇಪಾರ್ಹವಾದ ವರ್ತನೆ, ಸಾರ್ವಜನಿಕ ಜೀವನದಲ್ಲಿದ್ದಂಥ ಒಬ್ಬ ಪ್ರಧಾನಿ ವರ್ತಿಸುವ ರೀತಿಯ ಇದು ಅಂತ ಇವತ್ತಿಗೂ ನಾವು ಪ್ರಶ್ನಿಸ್ತಾ ಇದ್ದೇವೆ. ಅಂಥ ಒಂದು ಕಲ್ಚರಿನ DNA ಇರುವ ಪಕ್ಷದ ಮುಖ್ಯಮಂತ್ರಿಯಾಗಿ ನೀವೇನು ಮಾಡಬಲ್ರಿ? ಇದನ್ನೇ ಮಾಡಬಲ್ರಿ. ಇದು ನಾವೇನು ಹುಟ್ಟಿಸ್ಕೊಂಡು ಹೇಳ್ತಾ ಇದ್ದದ್ದಲ್ಲ. ಸಾರ್ವಜನಿಕ ಜೀವನದಲ್ಲಿ ತಾವೇ ಮಾಡಿದ್ದು, ಹೆಣ್ಮಕ್ಳು ಎದೆ ಕೈ ಹಾಕಿದ್ದು, ಮುತ್ತು ಕೊಟ್ಟಿದ್ದು, ಮುತ್ತು ತಗೊಂಡಿದ್ದು, ಒಬ್ಬ ಆ್ಯಂಕರಿಂಗ್ ಮಾಡ್ತಾ ಇರುವ ಒಬ್ಬ ಗೃಹಿಣಿ ಅವಳನ್ನು ನೋಡಿದ ನೋಟವನ್ನು ಅದನ್ನು ಹೇಗೆ ಪರಿಭಾವಿಸ್ತೀರಿ ಅಂತ ನಿಮ್ಮನ್ನೇ ಕೇಳಬೇಕು, ಅಥವಾ ನಿಮ್ಮ ಮಗನನ್ನು ಕೇಳಬೇಕು, ಅಥವಾ ನಿಮ್ಮ ಪಾರ್ಟಿಯವರನ್ನು ಕೇಳಬೇಕು, ಅಥವಾ ನಿಮ್ಮ ಪಾರ್ಟಿಯಲ್ಲಿದ್ದಂಥ ಹೆಣ್ಮಕ್ಳನ್ನು ಕೇಳಬೇಕು. ಇದು ಸರಿಯಾದ ನಡವಳಿಕೆಯೇ? ಎಷ್ಟರ ಮಟ್ಟಿಗೆ ಅಧಿಕಾರವನ್ನು ಬಳಸ್ತೀರಿ? ಎಷ್ಟರ ಮಟ್ಟಿಗೆ ದ್ವೇಷ ರಾಜಕಾರಣವನ್ನು ಚಾಲ್ತಿಯಲ್ಲಿ ಇಡ್ತೀರಿ? ಎಷ್ಟು ದಿನ ಈ ರೀತಿಯ ದೌರ್ಜನ್ಯದ ಆಡಳಿತ ಮಾಡಿಕೊಂಡು ಅಧಿಕಾರದಲ್ಲಿರ್ತೀರಿ? ಇದು ಪ್ರಜಾಪ್ರಭುತ್ವನ? ಇದು ಸಾಂವಿಧಾನಿಕವ? ಇದು ಜನತಂತ್ರ ವ್ಯವಸ್ಥೆಯಲ್ಲಿ ನಡ್ಕೊಳ್ಳುವ ರೀತಿಯ? ಯಾವ ಕಾಲದಲ್ಲಿದ್ದೇವೆ ನಾವು? ಕರ್ನಾಟಕದ ಜನ ಇದನ್ನು ಸೀರಿಯಸ್ ಆಗಿ ಆಲೋಚನೆ ಮಾಡಬೇಕು. ಕರ್ನಾಟಕದ ಜನ ಇದನ್ನು ಗಂಭೀರವಾಗಿ ತೆಗೆದುಕೋಬೇಕು. ಅದರ ಜೊತೆಗೆ ಒಕ್ಕಲಿಗ ಸಮುದಾಯ, ಇವರೆಲ್ಲ ಜಾತಿ ರಾಜಕಾರಣದ ಮೇಲೆ, ಸಮುದಾಯದ ರಾಜಕಾರಣದ ಮೇಲೆ, ವೋಟ್ ಬ್ಯಾಂಕಿನ ಮೇಲೆ ಇವತ್ತೇನು ರಾಜಕಾರಣ ಮಾಡ್ತಿದ್ದೀರಿ? CT Ravi ಪ್ರಕರಣ ಮತ್ತೆ ಪುನರಾವಲೋಕನಕ್ಕೆ ಒಂದು ದಾರಿ ಮಾಡಿಕೊಡ್ತದೆ, ಕೊಡಬೇಕು ಅಂತ ನಾನು ಭಾವಿಸ್ತೇನೆ. ನಮಸ್ತೆ.